ಭಾರತೀಯ Cricket ಟೀಮ್ಗೆ ಸಿಡಿಲಬ್ಬರದ ಆರಂಭ ಕೊಡ್ತಿದ್ದ ವೀರೇಂದ್ರ ಸೆಹ್ವಾಗ್ ಕುಟುಂಬದಲ್ಲಿಯೇ ಸಿಡಿಲು ಹೊಡೆದಿದೆ. ಸೆಹ್ವಾಗ್ ಪತ್ನಿ ಸೆಹ್ವಾಗ್ ಗೆಳೆಯನ ಜೊತೆಯಲ್ಲಿಯೇ ಅಫೇರ್ ಇಟ್ಕೊಂಡಿದ್ದಾರಂತೆ. ಸೆಹ್ವಾಗ್ ಅವರ ಪತ್ನಿ ಆರತಿ ಅಹ್ಲಾವತ್. ಸೆಹ್ವಾಗ್ ಮತ್ತು ಆರತಿ ಅವರದ್ದು ಚೈಲ್ಡ್ಹುಡ್ ಲವ್ ಸ್ಟೋರಿ. ಇವರಿಬ್ಬರೂ ಒಬ್ಬರನ್ನೊಬ್ಬರು ಮೊದಲ ಬಾರಿಗೆ ನೋಡಿದಾಗ ಸೆಹ್ವಾಗ್ಗೆ 7 ವರ್ಷ, ಆರತಿಗೆ 5 ವರ್ಷ ಆಗಿತ್ತಂತೆ. ಅದಾದ ಮೇಲೆ ಸೆಹ್ವಾಗ್ ಪ್ರಪೋಸ್ ಮಾಡಿದ್ದು ಅವರಿಗೆ 21 ವರ್ಷ ಆಗಿದ್ದಾಗ. 2002ರಲ್ಲಿ ಮದುವೆಯಾದ ಈ ಜೋಡಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಮದುವೆ ಆಗಿ 23 ವರ್ಷ ಆದಮೇಲೆ ಅಫೇರ್ ಶುರುವಾಯ್ತಾ ಏನೋಪ್ಪ ಡೌಟ್ ಶುರು ಆಗಿರೋದು ಯಾಕಂದರೆ, ಇಬ್ಬರೂ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬರನ್ನೊಬ್ಬರು ಅನ್ಫಾಲೋ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಆರತಿ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡ್ರು. ವೀರು ಒಂದು ಪೋಸ್ಟ್ ಕೂಡ ಹಾಕಲಿಲ್ಲ. ಪ್ರತಿ ವರ್ಷ ಹೆಂಡತಿಯ ಹುಟ್ಟುಹಬ್ಬಕ್ಕೆ ಚಂದದ ಶಾಯರಿಯನ್ನು, ಕವಿತೆಯನ್ನು ಬರೆದು ಪೋಸ್ಟ್ ಮಾಡ್ತಿದ್ದ ವೀರು ಈ ವರ್ಷ ಹೆಂಡತಿ ಹುಟ್ಟುಹಬ್ಬ ಗೊತ್ತೇ ಇಲ್ಲದಂತೆ ಇದ್ಬಿಟ್ರು. ದೀಪಾವಳಿ ಟೈಮ್ನಲ್ಲಿ ಒಂದು ಫೋಟೋ ಪೋಸ್ಟ್ ಮಾಡಿದ್ರು. ಆದರೆ ಆ ಫೋಟೋದಲ್ಲಿ ವೀರು ತಾಯಿ ಮಕ್ಕಳು ಮಾತ್ರ ಇದ್ರು, ಹೆಂಡತಿ ಇರಲಿಲ್ಲ. ಸಮಥಿಂಗ್ is wrong ಅಂದ್ಕೊಂಡು ಬೆನ್ನು ಹತ್ತಿದ ಪತ್ರಕರ್ತರ ಎದುರು ಬಂದ ಹೆಸರು ಮಿಥುನ್ ಮನ್ಹಾಸ್ ಅನ್ನೋನದ್ದು. ಈ ಮಿಥುನ್ ಮನ್ಹಾಸ್ ಈಗ ಬಿಸಿಸಿಐ ಅಧ್ಯಕ್ಷ, ಸೆಹ್ವಾಗ್ ಅವರಿಗೆ ಕ್ಲೋಸ್ ಫ್ರೆಂಡ್. ಮಿಥುನ್ ಮತ್ತು ಸೆಹ್ವಾಗ್ ಇಬ್ಬರು ಒಟ್ಟಿಗೆ ಬಾಲ್ಯದಿಂದ Cricket ಆಡ್ತಿದ್ದವರು. ಸೆಹ್ವಾಗ್ ಸ್ಟಾರ್ ಪ್ಲೇಯರ್ ಆದರೆ ಮಿಥುನ್ ರಣಜಿ ಕ್ರಿಕೆಟನ್ನಷ್ಟೇ ಆಡಿದ್ರು. ಈಗ ಬಾಲ್ಯ ಸ್ನೇಹಿತನೇ ಮೋಸ ಮಾಡಿದ್ದಾನಂತೆ. ವೀರೇಂದ್ರ ಸೆಹ್ವಾಗ್ Cricket ಜಗತ್ತಿನ ಇತರೆ ಆಟಗಾರರ ಹಾಗಲ್ಲ. ವೀರುಗೆ ಶತ್ರುಗಳೇ ಇಲ್ಲ. ವೀರು ಯಾರನ್ನೇ ಬೈದ್ರು ಹೊಗಳಿದ್ರೂ ಅದು 100% ಪ್ಯೂರ್ ಕ್ರಿಕೆಟರ್ ಆಗಿರ್ತಾ ಇತ್ತು. ದ್ವೇಷಕ್ಕೆ ನೋ ಚಾನ್ಸ್. ಅಪ್ಪಟ ಫ್ಯಾಮಿಲಿ ಮ್ಯಾನ್ ಆಗಿದ್ದ ವೀರು ತಮ್ಮ Cricket ಜಗತ್ತಿನಲ್ಲಿ ಕಾಂಟ್ರವರ್ಸಿ ಮಾಡಿಕೊಂಡವರೇ ಅಲ್ಲ. ಈಗ ನೋಡಿದರೆ ಅವರ ಲೈಫೇ ಬರ್ಬಾದಾಗ್ತಾ ಇದೆ. ಅಂದಹಾಗೆ ಇಂಥದ್ದೊಂದು ಮೋಸ ಈ ಹಿಂದೆ RCB coach ಆಗಿರೋ ದಿನೇಶ್ ಕಾರ್ತಿಕ್ ಅವರಿಗೆ ಆಗಿತ್ತು. ದಿನೇಶ್ ಕಾರ್ತಿಕ್ ಅವರ ಕ್ಲೋಸ್ ಫ್ರೆಂಡ್ ಆಗಿದ್ದ ಮುರಳಿ ವಿಜಯ್ ದಿನೇಶ್ ಕಾರ್ತಿಕ್ ಪತ್ನಿಯ ಜೊತೆ ಅಫೇರ್ ಇಟ್ಕೊಂಡಿದ್ದ. ಕೊನೆಗೆ ದಿನೇಶ್ ಕಾರ್ತಿಕ್ ಅವರಿಗೆ ಡೈವೋರ್ಸ್ ಕೊಟ್ಟಿದ್ದ ಆಕೆ ಮುರಳಿ ವಿಜಯ್ನೇ ಮದುವೆ ಆದರು. ದಿನೇಶ್ ಕಾರ್ತಿಕ್ ವೃತ್ತಿ ಜೀವನ ಉತ್ತುಂಗಕ್ಕೇರುವ ಹಾದಿಯಲ್ಲಿದ್ದಾಗಲೇ ಇದು ಸಂಭವಿಸಿತ್ತು. ಆಟ, ಕೆರಿಯರ್ ಎಲ್ಲದಕ್ಕೂ ಹೊಡೆತ ಬಿದ್ದಿತ್ತು. ಆದರೆ ವೀರು ವಿಷಯದಲ್ಲಿ ಹಾಗಲ್ಲ. ಮಕ್ಕಳನ್ನು ಕ್ರಿಕೆಟರ್ ಆಗಿ ಬೆಳೆಸುವ ಹಂತದಲ್ಲಿ ಹೀಗಾಗಿದೆ. ಇದೆಲ್ಲ ನಿಜಾನೇ ಇರಬಹುದು ಅಂತ ಅನ್ನಿಸ್ತಿರೋದು ಯಾಕೆ ಅಂದರೆ, ಇದು ಸುಳ್ಳೇ ಆಗಿದ್ರೆ ಇಷ್ಟೊತ್ತಿಗೆ ಸೆಹ್ವಾಗ್ ರಿಯಾಕ್ಷನ್ ಕೊಟ್ಟಿರ್ತಾ ಇದ್ರು. ಅವರು ಕೊಟ್ಟಿಲ್ಲ ಅಂದರೆ ಇದು ನಿಜ ಅಂತಾನೆ ಅರ್ಥ.